ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Rayara Anugraha YouTube ಚಾನಲ್ಗೆ ಸ್ವಾಗತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೇಗೆ ಮೊದಲನೇ ಪೂಜೆ ಗಣಪತಿಗೆ ಗಣಪತಿಗೆ ಪ್ರಿಯವಾದ ಪಂಚಕಜ್ಜಾಯದ ಮೂಲಕ ನನ್ನ ಮೊದಲನೇ ಕುಕ್ಕಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡೋ ಐಡಿಯಾ ಬಂತು. ಪಂಚಕಜ್ಜಾಯ ಅಂತಿದ್ದಾಗೆ ನಮ್ಮೆಲ್ರಿಗೂ ನೆನಪಾಗೋದು ಸೌತ ದಡಕ ಮಹಾಗಣಪತಿ ಟೆಂಪಲ್. ಅಲ್ಲಿ ಸಿಗೋ ಹಾಗೆ ಅಷ್ಟೇ ರುಚಿಯಾಗಿ ಮನೆಯಲ್ಲೇ ಸುಲಭವಾಗಿ ಮಾಡೋ ವಿಧಾನನ ನೋಡೋಣ. ಈಗ ಮೊದಲಿಗೆ ಪ್ಯಾನನ್ನು ಬಿಸಿಗೆ ಇಡೋಣ. ಒಂದು ಸಣ್ಣ ಟಿಪ್, ನಾವು ಯಾವ ಪಾತ್ರೆಯಲ್ಲಿ ಸಿಹಿ ಮಾಡ್ತಾಯಿದ್ದೀವೋ ಮಾಡೋ ಮುಂಚೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿ ಬಂದ ಮೇಲೆ ಅದನ್ನು ಚೆಲ್ಲಿ ಯೂಸ್ ಮಾಡೋದ್ರಿಂದ ಅದರಲ್ಲಿರೋ ಜಿಡ್ಡಂಶ, ಖಾರದಂಶ ಹೋಗಿ ಸಿಹಿ ತುಂಬ ಚೆನ್ನಾಗಾಗುತ್ತೆ. ಈಗ ಒಂದು ಸ್ಪೂನ್ ತುಪ್ಪ ಹಾಕಿ ತುಪ್ಪ ಕರಗೋಕೆ ಬಿಡೋಣ. ತುಪ್ಪ ಕರಗಿದ ಮೇಲೆ ಇದಕ್ಕೆ ಅರ್ಧ ಬಟ್ಲಷ್ಟು ತೆಂಗಿನಕಾಯಿ ತುರಿ ಹಾಕಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡಬೇಕು. ಎಷ್ಟು ಚೆನ್ನಾಗಿ ಡ್ರೈ ರೋಸ್ಟ್ ಆಗುತ್ತೋ ತೆಂಗಿನಕಾಯಿ ತುರಿ ಅಷ್ಟು ಚೆನ್ನಾಗಿ ಪಂಚಕಜ್ಜಾಯ ಬರುತ್ತೆ. ಸೈಡ್ ಬೈ ಸೈಡ್ ಈಗ ಬೆಲ್ಲ ಕರಗಕ್ಕೆ ಇಡೋಣ. ಬೆಲ್ಗ ಬೆಲ್ಲ ಮುಳುಗುವಷ್ಟು ನೀರು ಹಾಕಿ ಅದನ್ನು ಕುದಿಲಿಕ್ಕೆ ಬಿಡೋಣ. ತುಂಬ ಕುದಿಸೋದು ಬೇಡ, ಪಾಕ ಬಂದ್ಬಿಡುತ್ತೆ. ಇಷ್ಟು ಕರಗಿದ್ರೆ ಸಾಕು ಬೆಲ್ಲ. ಬೆಲ್ಲದಲ್ಲಿ ಸ್ವಲ್ಪ ಕಸ ಕಡ್ಡಿ ಇರೋ ಕಾರಣ ಅದನ್ನು ಸ್ಟ್ರೈನರ್ ಯೂಸ್ ಮಾಡಿ ಹಾಕೋದ್ರಿಂದ ಅದರಲ್ಲಿರೋ ಕಸ ಅಥವಾ ಕಡ್ಡಿಗಳು ಹೋಗುತ್ತೆ. ಈಗ ಇದನ್ನು ಚೆನ್ನಾಗಿ ಡ್ರೈ ರೋಸ್ಟ್ ಆಗಿರೋ ಕಾಯಿ ತುರಿ ಹಾಕೋಣ. ಇದು ಸ್ವಲ್ಪ ಕುದಿಯೋಕ್ಕೆ ಬಿಡೋಣ. ಪಂಚಕಜ್ಜಾಯನ ಗಣಪತಿಗೆ ಅರ್ಪಿಸೋದ್ರಿಂದ ನಮ್ಮ ಮನದ ಇಷ್ಟಾರ್ಥ ಬೇಗ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಪ್ರತಿದಿನ ಸೌತ ದಡಕ ಮಹಾಗಣಪತಿ ಟೆಂಪಲಲ್ಲಿ ಪಂಚಕಜ್ಜಾಯನ ಅರ್ಪಿಸ್ತಾರೆ. ಪಂಚಕಜ್ಜಾಯನ ನಾವು ಚೌತಿ ಮಾಡಬೇಕಾದ್ರೆ, ಸಂಕಷ್ಟಹರ ಚತುರ್ಥಿ ಅಥವಾ ಕೃಷ್ಣ ಜನ್ಮಾಷ್ಟಮಿಗೆ, ಗಣಪತಿ ಹಬ್ಬಕ್ಕೆ ತುಂಬ ಟೈಮ್ ಇಲ್ಲ ಅಂದಾಗ ಈಸಿಯಾಗಿ ಮಾಡ್ಕೋಬೋದು. ಇಷ್ಟು ಕುದಿ ಬಂದಮೇಲೆ ಒಂದು ಸ್ಪೂನಷ್ಟು ಏಲಕ್ಕಿ ಪುಡಿನ ಇದಕ್ಕೆ ಹಾಕೋಣ. ಇದರ ರುಚಿ ಅಂತೂ ಎಲ್ಲ ಸ್ವೀಟ್ಗಿಂತ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಪಚ್ಚ ಕರ್ಪೂರನ ಯೂಸ್ ಮಾಡೋಣ. ಒಂದೇ ಒಂದು ಚಿಟಿಕೆ ಹಾಕಬೇಕು ಇದು ಕುದಿ ಬರಬೇಕಾದ್ರೆ. ಜಾಸ್ತಿ ಹಾಕಿದ್ರೆ ತುಂಬ ಗದ್ಗದ್ರ ಥರ ಅನಿಸುತ್ತೆ. ಒಂದು ಚಿಟಿಕೆಯಷ್ಟು ಪಚ್ಚ ಕರ್ಪೂರ ಯೂಸ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಹಾಗೆ ಪೇಪರ್ ಅವಲಕ್ಕಿ ನಾನಿಲ್ಲಿ ಬಳಸ್ತಾ ಇರೋದು. ಗಟ್ಟಿ ಅವಲಕ್ಕಿ ಬಳಸಿದ್ರೆ ಅಷ್ಟು ಚೆನ್ನಾಗಾಗಲ್ಲ. ಅರ್ಧ ಕಪ್ ತೆಂಗಿನಕಾಯಿ ತುರಿಗೆ ಎರಡು ಕಪ್ಪಷ್ಟು ನಾನು ಇಲ್ಲಿ ಪೇಪರ್ ಅವಲಕ್ಕಿ ಯೂಸ್ ಮಾಡಿದ್ದೀನಿ. ಸೊ ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸಣ್ಣಕ್ಕೆ ಹೆಚ್ಚಿರೋ ಬನ್ ಬಾಳೆಹಣ್ಣನ್ನು ಹಾಕಬೇಕು. ಸೊ ಪಂಚಕಜ್ಜಾಯ ಅಂದರೆ ಮೊದಲನೇದು ತೆಂಗಿನಕಾಯಿ ತುರಿ, ತುಪ್ಪ, ಏಲಕ್ಕಿ, ಅವಲಕ್ಕಿ ಮತ್ತು ಬಾಳೆಹಣ್ಣು, ಇದೇ ಪಂಚಕಜ್ಜಾಯ. ಸ್ವಲ್ಪ ಆರಿದ ಮೇಲೆ ಸ್ಟವ್ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಆರಿದ ಮೇಲೆ ನಾವು ಬಾಳೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ. ಬಿಸಿಯಲ್ಲೇ ಹಾಕಿದ್ರೆ ಬಾಳೆಹಣ್ಣೆಲ್ಲ ಕಪ್ಪಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ ಎಷ್ಟು ಉದುದ್ರಾಗಿ ಬಂದಿದೆ, ಒಂದು ಚೂರು ಅಂಟಿಲ್ಲ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಥರ ಮಿಕ್ಸ್ ಮಾಡೋದ್ರಿಂದ ಬೆಲ್ಲದ ಪಾಲ್ ಪಾಕ ಎಲ್ಲ ಕಡೆಗೂ ಚೆನ್ನಾಗಿ ಹರಡಿರುತ್ತೆ, ಸಿಹಿ ಸಮವಾಗಿ ಬಂದಿರುತ್ತೆ. ಸೊ ಇಷ್ಟೇ ಈಸಿ ಆ್ಯಂಡ್ ಕ್ವಿಕ್, ಅಷ್ಟೇ ರುಚಿಯಾದ ಪಂಚಕಜ್ಜಾಯ ರೆಡಿ. ನಾನು ಇವತ್ತು ಗಣಪತಿಗೆ ಇದನ್ನು ನೈವೇದ್ಯ ಮಾಡ್ತಾಯಿದ್ದೀನಿ. Thanks for watching.